ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾವು ಸೊಪ್ಪು ತರಕಾರಿ ತರ್ಲಿಕ್ಕೆ ಅಂತ ಹೇಳಿ ನಾವು ಫಸ್ಟ್ ಅಲ್ಲಿ ಹೊರಡುವಾಗ್ಲೇ ಹಾವು ನಮ್ಮ ಗೇಟ್ ಉಂಟಲ್ಲ, ಗೇಟಿನ ಸ್ವಲ್ಪ ಎದುರು ಕೇರೆ ಹಾವು ಮೇಲೆ ತಲೆ ಎತ್ತಿ ನಿಂತಿದೆ. ಮತ್ತೆ ಹೋಯ್ತು, ನಾವು ಸೈಡಿಂದಾಗಿ ಬಂದೆವು. ಹಾಗೆ ಇವತ್ತು ಹೋಗುವ ಅಂತ ಹೇಳಿ ಇದಕ್ಕೆ ತರಕಾರಿ ಎಲ್ಲ ತರ್ಬೇಕು, ತರಕಾರಿ ಎಲ್ಲ ಸೊಪ್ಪು. ಹಾಗೆ
ಎಲ್ಲ ಖಾಲಿ ಆಗಿದೆ. ಮೊನ್ನೆ ಹೋದದ್ದು ಒಂದು ವಾರ ಆಯ್ತು, ಇರ್ಲಿಲ್ಲ. ಹೋಗಿದ್ದೇವೆ, ಆ ಸೊಪ್ಪು ಎಲ್ಲ ತರ್ಲಿಲ್ಲ.
ಹೌದು, ಸೊಪ್ಪು ತರಕಾರಿ ಎಲ್ಲ ತಕೊಂಡಾಯ್ತು, ಇನ್ನು ಹೊರಡುದು. ಬಿಸಿಲು ಬಿಸಿಲು, ಭಯಂಕರ ಬಿಸಿಲುಂಟು. ಆಯ್ತಾ?
ಭಯಂಕರ ಬಿಸಿಲು.
ಆಯ್ತಾ ಆಯ್ತಾ,
ಹಾ, ಆಯ್ತು,
ಇನ್ನು ಹೋಗುವ. ಇನ್ನು ನಾವೆಂತೆಲ್ಲ ತಕೊಂಡಿದ್ದೇವೆ ಅಂತೇಳಿ ನಿಮ್ಗೆ ಮತ್ತೆ ತೋರಿಸ್ತೇವೆ.
ಜಾಸ್ತಿ ತಗೊಳ್ಳ, ಸ್ವಲ್ಪ ತಗೊಂಡು ಹೋಗ್ಬೇಕು.
ಹ್ಮ್ ಇವತ್ತು ಎಂತೆಲ್ಲ ಸ
ಸೊಪ್ಪಿಗೆ ನಾವು ಸರಿ ಆಗ್ತೇವೆ. ಸ್ವಲ್ಪ ಮೀನು ತಗೊಳ್ಳಿಕ್ಕೆ ಉಂಟು.
ಹಾ ಮೀನು ತಕೊಳ್ಳಿಕ್ಕೆ ಉಂಟು. ಮೀನು ತಕೊಂಡು ಸೀದಾ ಇನ್ನು ಮನೆಗೆ ಹೋಗ್ಬೇಕು. ಮೀನು ತಕೊಳ್ಳುವಲ್ಲಿ ಹೋಗ್ಬೇಕು. ಎಲ್ಲ ಕಾಂಕ್ರೀಟ್ ಎಲ್ಲ ಹೋಗಿದೆ.
ತಗೊಂಡಿದ್ದಾರೆ.
ಆ, ಇವತ್ತು ಇದು ಆಪಲ್ ಒಂದು ತಕೊಂಡಿದ್ದೇವೆ. ಮತ್ತೆ ಬ್ರೋಕೊಲಿಗೆ ರೇಟ್ ಜಾಸ್ತಿ ಆಗಿದೆ. ನಾವು ಮೊನ್ನೆ ಹೇಳಿದಷ್ಟೇ ಅಲ್ಲ, ಒಂದು ಕಡಿಮೆಗೆ ಸಿಗ್ತಾ ಉಂಟು ಇಲ್ಲಿ ಅಂತ ಹೇಳಿ. ಒಂದಕ್ಕೆ ಒಂದಕ್ಕೆ
ಮೂವತ್ತೈದು.
ಮೂವತ್ತೈದು,
ಜಾಸ್ತಿ ಮಾಡಿ, ಅಪ್ಪ ಜಾಸ್ತಿ ಮಾಡಿದ್ದಾರೆ.
ಒಂದಕ್ಕೆ ಮೂವತ್ತೈದು ಆಗಿದೆ.
ತಗೊಳ್ಳಿಕ್ಕಿಲ್ಲ.
ಫಸ್ಟಿಗೆ ಉಂಟಲ್ಲ ಇಪ್ಪತ್ತು ರೂಪಾಯಿ ಇತ್ತು ಬ್ರೋಕೊಲಿಗೆ, ಮತ್ತೆ ಇಪ್ಪತ್ತೊಂಬತ್ತಾಯ್ತು, ಈಗ ಮೂವತ್ತೊಂಬತ್ತು, ಮೂವತ್ತೈದಾ?
ಮೂವತ್ತೈದು ಮೂವತ್ತೈದು
ಹಾ, ಮೂವತ್ತೈದು ರೂಪಾಯಿ ಆಗಿದೆ. ಇನ್ನು ಸೀದಾ ಮೀನು ತಕೊಂಡು ಹಾ ಭಯಂಕರ ರೇಟ್ ಜಾಸ್ತಿ ಆಯ್ತು.
ರೇಟ್ ಜಾಸ್ತಿ ಮಾಡಿದ್ದಾರೆ.
ನಾವು ಮೊನ್ನೆ ಹೇಳಿದಷ್ಟೇ ಕಡಿಮೆಗೆ ಇಲ್ಲಿ ಸಿಗ್ತಾ ಉಂಟು ಅಂತ.
ನಾವು ಅದನ್ನೇ ನೋಡಿ ಜಾಸ್ತಿ ಮಾಡಿದ್ದಾರೆ.
ಇಷ್ಟು ತಗೊಂಡು ಬಂದೆವು. ನಾನು ಹಾಗೆ ಹೇಳಿದ್ದೇವಲ್ಲ ನಾವು, ಬ್ರೋಕೊಲಿಗೆ ನೋಡಿ ಇಷ್ಟಕ್ಕೆ ಮೂವತ್ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇದ್ದದ್ದು ಜಾಸ್ತಿ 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 ಆಗಿದೆ ರೇಟ್. ಒಂದು ಮುಳ್ಳು ಸೌತೆ, ಆ್ಯಪಲ್, ಹಾಂ ಮೂವತ್ತೈದು ಮೂವತ್ತೈದು, ಮತ್ತು ಮೆಂತ್ಯ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಒಂದು ಕ್ಯಾಬೇಜ್ ಇಷ್ಟು ತಂದೆವು. ಮೀನು ತರಲಿಲ್ಲ, ಮೀನು ಅಪ್ಪ ತಗೊಂಡಿದ್ದಾರೆ ಅಂತ, ಹಾಗೆ ನಾವು ತರಲಿಲ್ಲ. ಪೇಟೆಯಿಂದ ಬಂದು ಫ್ರೆಶ್ ಅಪ್ ಆಗಿ ಚಾ ಎಲ್ಲ ಕುಡಿದು ಡ್ರೆಸ್ ವಾಶ್ ಎಲ್ಲ ಆಯಿತು. ನನ್ನದೊಂದು ಕೆಲಸ ಬಾಕಿಯಾಗಿದೆ ಅಂದರೆ ಬೆಳಿಗ್ಗೆದ್ದು ಬೇಗದು ಗಿಡಗಳಿಗೆ ನೀರು ಬಿಡುದು. ಇಲ್ಲದ್ರೆ ಅಪ್ಪ ಪಂಪ್ ಸ್ಟಾರ್ಟ್ ಮಾಡಿ ಡೈರೆಕ್ಟ್ ಬಿಡ್ತಾರೆ. ಇವತ್ತದೊಂದು ಬಾಕಿಯಾಗಿದೆ. ಇನ್ನು ಸಂಜೆ ಇನ್ನು ನನಗೆ ಬೇರೆ ಕೆಲಸ ಎಲ್ಲ ಇರ್ತದೆ. ಹಾಗೆ ಸಂಜೆ ಫುಲ್ ಇದು ಗಿಡಗಳಿಗೆ ನೀರು ಬಿಡ್ಲಿಕ್ಕೆ ಉಂಟು ಇಲ್ಲಿಂದ ಅಲ್ಲಿ ತನಕ. ಮತ್ತೆ ಕೆಲವರಿಗೆ ಕೆಲವರು ಕೇಳ್ತಿದ್ರು ಹೇಗೆ ಇದು ಗಿಡವನ್ನು ನೆಡುವುದು, ಪಾಟಿಗೆ ಹಾಕುದು. ಪಾಟಿಗೆ ಅಂತ ಇಲ್ಲ, ಮಣ್ಣನ್ನು ಕೆಳಗೆ ಫಸ್ಟಿಗೆ ಇದು ಅಡಿಕೆದು ಸಿಪ್ಪೆ ಫಸ್ಟ್, ಮತ್ತೆ ಮಣ್ಣು.
ಇದು ಅಡಿಕೆ ಸಿಪ್ಪೆ ಹಾಕ್ಬೇಕು, ಮತ್ತೆ ಅದಕ್ಕೆ ಮಣ್ಣು ಮತ್ತೆ ಇದು ಹಾಕ್ಬೇಕು, ಎಂತ
ಕೋಕೋಪೀಟ್ ಕೋಕೋಪೀಟ್ ಇಲ್ಲದವರು ಕೋಕೋಪೀಟ್ ಇಲ್ಲದವರು ಎಂತಾದ್ರು ಕಸ ಎಲ್ಲ ಇರ್ತದೆ, ಎಲೆ ಎಲೆ ಎಲ್ಲ ಒಣಗಿದೆ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಕಿದ್ರೆ ಮತ್ತೆ ಗಿಡ ನೆಡುದು ಗೊತ್ತುಂಟಲ್ಲ, ಅದನ್ನೆಂತ ವಾಪಸ್ ಹೇಳುದು ಅಷ್ಟೇ.
ಕೋಕೋಪೀಟ್ ಮತ್ತೆ ಮಣ್ಣು ಅದು ಗಟ್ಟಿ ಆಗ್ತದೆ ಅಲ್ಲಿ ಅಲ್ಲಿ ಗಟ್ಟಿ ಆಗ್ತದೆ. ಆ ಬೀಜ ಹಾಕಿದ್ರೆ ಆಯ್ತು,
ಬೀಜ ಹಾಕಿದ್ರೆ ಇದು ಗಿಡ ಆಗ್ತದೆ. ನೀರು ಮಾತ್ರ ಹಾಕ್ತಾ ಇರಬೇಕು. ಮತ್ತೆ ಆ ಪಾಟ್ ಎಲ್ಲ ಪಾಟಲ್ಲಿ ಕೆಳಗೆ ತೂತು ಮಾಡಬೇಕು ನೀರು ಹೋಗ್ಲಿಕ್ಕೆ. ತೂತು ಮಾಡದಿದ್ರೆ ನೀರು ಫುಲ್ಲಾಗಿ ಸತ್ತೇ ಹೋಗ್ತದೆ ಮತ್ತೆ ಅದಕ್ಕೆ.
ಅದು ಕೊಳೆತು ಹೋಗ್ತದೆ. ಎರಡು ಇದು ಸಿಕ್ಕಿದೆ,
ಹ್ಮ್ ಹಾ ಅಲಸಂದಿದ್ದ
ಒಂದು ಅಲಸಂಡೆ ಎರಡು ಸಿಕ್ಕಿದೆ. ಒಂದೇ ಬೀಜ ಅವತ್ತಿದ್ದದ್ದು, ಒಂದು ಬೀಜ ಎಲ್ಲ ಅಷ್ಟು ಅಲಸಂಡೆ ಮೊನ್ನೆ ಸಿಕ್ಕಿದೆ ನೋಡಿ, ಇವತ್ತು ವಾಪಸ್ ಆಗಿದೆ ನೋಡಿ.
ಹಾಗೆ.
ಇದು ಬೀಜ ಹಾಕ್ಲಿಕ್ಕೆ
ಪಪ್ಪಾಯ ಗಿಡ ನೋಡಿ, ಅದು ಸತ್ತು ಬಂದಿದೆ ಮೇಲೆ, ಎಂತ ಆಗಿದೆ ಗೊತ್ತಿಲ್ಲ ಆ ಗಿಡಕ್ಕೆ. ಮಾಮದಿ ಪಪ್ಪಾಯವನ್ನು ಈಗ ತೆಗೆಯುವುದು, ಮೂರುಂಟು ಅಂತ. ಕೆಳಗೆ ಬಿದ್ದರೆ ಇದಾಗ್ಬೋದಾ, ಪಚಿಕ್ಕಾಗ್ಬೋದಾ?
ಕೆಳಗೆ ಗೊತ್ತಿಲ್ಲ, ಒಂದು ತೆಗೆಯುವ ದೊಡ್ಡದು, ಮತ್ತೊಂದು ಹಕ್ಕಿಗಳಿಗೆ
ಅದು ಅದು ಹಕ್ಕಿಗೆ ಇರಲಿ. ಈ ಪಪ್ಪಾಯವನ್ನು ಈಗ ತೆಗೆಯುವುದು.
ಅಲ್ಲ ಚಿಕ್ಕಾಗಿಲ್ಲ
ಪಿಚಿಕಾದ್ರೆ ಮತ್ತೆ ಅಲ್ಲಿ ತೋಟಕ್ಕೆ ಇಟ್ಟು ಬಿಡುವ ಹಕ್ಕಿಗೆ.
ಅಲ್ಲ, ಅದು ತೆಗಿ, ಅದು ತೆಗಿಲಿಕ್ಕೆ ಆಗುದಿಲ್ಲ,
ಅಲ್ಲಿ ಕೆಳಗಿಂತ ಇಡು ಇಡು ಇಡ್ಲಿಕ್ಕೆ ಆಗ್ತದಾ?
ಅದಕ್ಕೆ ಬಿಲ್ಲಿಕ ಬೇಡ, ಅದು ಗಿಡ ಉಂಟು, ಅದಕ್ಕೆ ಬಿದ್ದಂತಾಗುದಿಲ್ಲ.
ಹಾಂ ಹ್ಞೂ
ನೋಡುವ, ತೆಗೆಯುವ.
ಅದು ಇನ್ನೊಂದು ಬಿತ್ತು, ಇನ್ನೊಂದು ಬಿತ್ತು ಚಿಕ್ಕದು.
ಎಂಥದ್ದು ಅದು ಚೆನ್ನಾಗಿದೆ
ಹಣ್ಣಾಗಿದೆ ಅದು ಚಿಕ್ಕದದು. ಹಕ್ಕಿ ಈಗಲೇ ಕೂಗ್ತಾ ಉಂಟು ಪಪ್ಪಾಯ ತಿನ್ಲಿಕ್ಕೆ, ಪಪ್ಪಾಯ ತಿನ್ಲಿಕ್ಕೆ.
ಸಾಯಂಕಾಲ ಅದಕ್ಕೆ ಇದು ಆಯ್ತು, ಗಿಡಕ್ಕೆ ಬಿದ್ದದ್ದು ಎಂತ ಆಗ್ಲಿಲ್ಲ, ಅದು ಸ್ವಲ್ಪ ಗಟ್ಟಿ ಉಂಟ ಅಂತ ಅಲ್ಲ.
ಪಿತ್ತ ಎಂತ? ಹೌದು. ಹ್ಞೂ ಅದು ಒಂದನ್ನು ಇಲ್ಲಿ, ಅದು ಇಲ್ಲಿ ಮೇಲೆ ಇಡಿ ಹಕ್ಕಿಗೆ, ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ಮೇಲೆ.
ಇಲ್ಲಿ ಇಲ್ಲಿಯಾ ತಿನ್ಲೆಲ್ಲ ಬಂದು
ಹಾಂ ಹ್ಞೂ ನೋಡುವ ನೆಕ್ಸ್ಟ್ ಅಲ್ಲಿ ಇಟ್ಟಿದ್ದಾರೆ.
ದೊಡ್ಡದು ಇಡುದು ಬೇಡ, ದೊಡ್ಡ ದೊಡ್ಡದಿಡ್ಬೇಕಾ?
ಹಾಂ ದೊಡ್ಡದು ಚಂದ ಬೇಡ, ನಮಗೆ ಬೇಕು ದೊಡ್ಡದು ನಮಗೆ. ಒಂದು ಅದಕ್ಕೆ ಇರಲಿ, ಒಂದಲ್ಲ ಎರಡು ಉಂಟು ಅಲ್ಲಿ, ಇನ್ನೊಂದುಂಟು.
ಆ ಇದು ಹಣ್ಣಾಗಿದೆ, ಇದು ಎಂತ ಆಗ್ಲಿಲ್ಲ ಹಣ್ಣದು.
ಹ್ಞೂ
ನೋಡಿ ನೀವು ಉಂಟಲ್ಲ, ಇದು ತರಕಾರಿ ಬೀಜ ಆಗಲಿ ಹೂವಿನ ಗಿಡ ಆಗಲಿ ನೆಡುವಾಗ ಈ ಪಾಟಲ್ಲಿ ಉಂಟಲ್ಲ, ಇಲ್ಲಿ ಕೆಳಗೆ ತೂತು ಮಾಡಬೇಕು, ಇಲ್ಲಾಂದ್ರೆ ನಿಮ್ಗೆ ಸಾಯ್ತದೆ, ಕೊಳೆತು ಹೋಗ್ತದೆ.
ಗಿಡ ಸಾಯ್ತದೆ.
ಇದು ಎಂಥದ್ದು ನೀರು ಅಲ್ಲಿ ನಿಂತು ಇಲ್ಲಿ ಇಲ್ಲಿ ನೋಡಿ ತೂತು ಇಲ್ಲಿ ಕಾಣ್ತದೆ ನಿಮಗೆ.
ಅಲ್ಲೆಲ್ಲ ತೂತು ಮಾಡಿದೆ,
ಎರಡು ತೂತು ಮಾಡಿದೆ, ಇಲ್ಲಿ ಒಂದು ಇಲ್ಲಿ ಒಂದು ಮತ್ತೆ ಇಲ್ಲಿ ಒಂದು, ನಾಲ್ಕು ನಾಲ್ಕು ತೂತು ಮಾಡಿದೆ, ಮಧ್ಯದಲ್ಲಿ ಮಾಡಲಿಲ್ಲ ಉಂಟಾ ಭಾಗಾಗಿದೆ.
ಮತ್ತೆ ಮಧ್ಯದ ಮಧ್ಯದಲ್ಲಿ ಭಾಗ ಆಗಿದೆ ಒಂದು. ಹ್ಮ್
ಇಲ್ಲಿ ನೋಡಿ ನಾಲ್ಕು ತೂತು ಮಾಡಬೇಕು, ಇಲ್ಲದೆ ಕೆಲವೊಬ್ರು ಇದ್ದಾರಲ್ಲ ತೂತೇ ಮಾಡುದಿಲ್ಲ, ಅದು ಮತ್ತೆ ನೀರೆಲ್ಲ ಅಲ್ಲಿ ನಿಂತು ಕೊಳೆತು ಹೋಗ್ತದೆ ಗಿಡ, ಸಾಯು ಸಾಯ್ ಸಾಯ್ತದೆ ನೋಡಿ. ಇಲ್ಲಿ ನೋಡಿ
ಎಲ್ಲ ಗಿಡದಲ್ಲಿ ಇದು ಮಾಡಿದ್ದೇವೆ ತೂತು. ಇದು ಪ್ಲಾಸ್ಟಿಕ್ ನೋಡಿ, ಯಾವತ್ತು ನಿಮ್ಮನ್ನೆಲ್ಲ ಮಂಗ ಮಾಡಿದ್ದು ಹೊಸ ಹೂವು ಅಂತ ಹೇಳಿ.
ಇದನ್ನು ನೋಡಿ ಹೀಗೆ ತೂತು ಮಾಡಬೇಕು. ಇದನ್ನು ಯಾರಾದರೂ ನೋಡಿದರೆ ಕೇಳಲಿಕ್ಕೆ ಗಿಡ ಹೀಗೆ ಇಡೋದು.
ಒಬ್ಬ ಮೊನ್ನೆ ಕೇಳಿದ್ದಾರೆ ಇವರು ಕರೆಂಟ್ ಬಿಲ್ಲಿನವರು, ಇದು ಪ್ಲಾಸ್ಟಿಕ್ ಗೊತ್ತೇ ಇಲ್ಲ ಅಂತ ಹೇಳಿದ್ರು.
ಹಾಂ ಹ್ಞೂ ಇದು ಹೂವು ಅಂತ ಉಂಟು. ಹ್ಞೂ ಅದಕ್ಕೆ ಇಟ್ಟದ್ದು ಅದು, ಅದಕ್ಕೆ ಬಲ ಇಲ್ಲ, ಅದಕ್ಕೆ ಇಲ್ಲಿ ಇಟ್ಟದ್ದು, ಅದು ಬೀಳ್ತದೆ ಹೊರ ಒಳಗೆ ಇಟ್ಟರೆ.
ಹ್ಮ್ ಹಾಗೆ ಮೊನ್ನೆ ಜನಗಣತಿಗೆ ಬಂದಿದ್ರು, ಸರ್ ಹೇಳಿದ್ರು ಅಲ್ಲಿ ಚಂದ ಕಾಣ್ತದೆ ಹೂವಿನ ಗಿಡಗಳೆಲ್ಲ ಅಂತ.
ಹ್ಞೂ ದೂರದಿಂದ ಚಂದ ಕಾಣ್ತದೆ ಅಂತ ಹೇಳಿದ್ದು.
ಅವರು ಅಲ್ಲಿಂದ ಬರುವಾಗ ಕಾಣ್ತಿತ್ತು ಅವರಿಗೆ, ಹಾಗೆ ಹೇಳಿದ್ರು. ನೋಡಿ ಈಗ ಬಾಡಿದೆ ನೋಡಿ, ಬಿಸಿಲಿಗೆ ಎಲ್ಲ ಬಾಡಿದೆ. ಇನ್ನು ಅದಕ್ಕೆ ನೀರು ಹಾಕಬೇಕು.
ಅದು ಇದು ಕೂಡ ಎಂಥದ್ದು ದಾಳಿಂಬೆದು, ದಾಳಿಂಬೆ ಅದು ದಾಳಿಂಬೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ, ಗಿಡ ಉಂಟಲ್ಲ ದೊಡ್ಡ ದೊಡ್ಡದು.
ಹಾ ದಾಳಿಂಬೆದ್ದು ದೊಡ್ಡದಾಗಿದೆ.
ಕೈಯ
ಅದೆಂತ ಆತೆ ಚಿಟ್ಟು ಬೆಕ್ಕಿದ್ದೆ ಕೆಲಸ.
ಅದು ಯಾಕೆ ಸತ್ತದ್ದು? ಬೆಕ್ಕಿಗೆ ಸಾರಿ ಕೊಡ್ಬೇಕು ಅದದು.
ಹೌದಂತ ಚಂದದ್ದು
ಆ
ಅರ್ಧ ಮಾಡಿ ಬಿಟ್ಟಿದೆ.
ಸಾರಿ ಕೊಡ್ಬೇಕಾಯ್ತು ಬೆಕ್ಕಿಗೆ.
ಹೌದಂತ ನೋಡಿ ಎಷ್ಟು ಚಂದದ ಚಿಟ್ಟೆ.
ಅದೇ ಹಿಡಿದು ಬಂಡಾರದಾರ್ದು
ಇಲ್ಲಿ ತುಂಬಾ ಚಿಟ್ಟೆ ಬರ್ತದೆ. ಈ ಬೆಕ್ಕುಗಳುಂಟಲ್ಲ ಎಲ್ಲ ಹಿಡಿಯುವುದು.
ಸರಿ ಕೊಡ್ಬೇಕು ಅದಕ್ಕೆ ಹಿಡಿಯುದು.
ಇಲ್ಲಿ ಹೂವಿನ ಗಿಡಗಳೆಲ್ಲ ಹಾಗೆ ತುಂಬಾ ಚಿಟ್ಟೆಗಳು ಬರ್ತದೆ. ಇದು ಹಿಡಿದು ಸಾಯಿಸಿಬಿಟ್ಟಿದೆ ಪಾಪ ಶೇ.
ಆ ಬೆಕ್ಕನ್ನು ಕಟ್ಟಿ ಹಾಕ್ಬೇಕಾಯ್ತಾ ಕಾಲಿಗೆ?
ಹೌದು, ನಾಯಿಯಾಗೆ ಕಟ್ಟಿ ಹಾಕುದು ಅದನ್ನು, ಮತ್ತೆಂತ ಮಾಡುದು.
ಮತ್ತೆ ಯಾಕೆ ಬಂತು ಬಂತು ಬಂತು
ಚಂದ ಇತ್ತು ಶೇ, ಸತ್ತೋಯ್ತು.
ಬರ್ಲಿಕ್ಕೆ ಗೊತ್ತಿಲ್ಲ, ಬಂದು ಸಾಯ್ತು.
ಅವ್ರು ಕೇಳ್ತಿದ್ರು ಬೆಕ್ಕು ಬಂದಿದ ಅಂತ ಹೇಳಿ, ಬೆಕ್ಕು ಬರ್ಲಿಲ್ಲ ಅಂತ ನಮ್ಮ ರಿಂಕು. ಅದು ಹೋಯ್ತು, ಅದು ಅದಕ್ಕೆ ಎಂತದು ಹಿಡೀತಾ ಅಂತ.
ಅದೇ ಹೆಬ್ಬ, ಮತ್ತೆಂತ ಬೇರೆ ಇರುದಿಲ್ಲ, ಹೆಬ್ಬವೇ ಇರುದು.
ಹೆಬ್ಬ ಆಗಿರ್ಬೋದು, ಅದೇ ಹಿಡಿಯುವುದು. ಹ್ಮ್ ಅದು ಇನ್ನು ಬರುದಿಲ್ಲ ಬೆಕ್ಕು.
ಅಕ್ಕಿಯನ್ನು ನಾನು ಬಿಸಿಲಿಗೆ ಇಟ್ಟೆ ಸ್ವಲ್ಪ ಹೊತ್ತು, ಇಲ್ಲದುಂಟು ಅದರಲ್ಲಿ ಇದು ಉಂಟಂತ ಗುಗ್ಗುರು ಎಂತದಾಗಿದೆ. ಬಿಸಿಲಿಗೆ ಇಟ್ಟರೆ ಸ್ವಲ್ಪ ಹೋಗ್ತದೆ ಅದು, ಅಕ್ಕಿ ಹಾಳಾಗುದಿಲ್ಲ. ಮತ್ತೆ ಜಾಸ್ತಿ ಬಿಸಿಲಿಗೆ ಇಡಬಾರ್ದು, ಸ್ವಲ್ಪ ಬಿಸಿಲಿದ್ದಲ್ಲಿ ಇಟ್ಟು ತಂದದ್ದು. ಯಾವ್ದು ಹುಳ ಗುಗ್ಗುರೆಲ್ಲ ಆದರೆ ಒಂದು ಯಾವುದ್ರಲ್ಲ ಇದರಲ್ಲಿ ಹಾಕ್ಲಿಕ್ಕೆ ಅದು ಪೇಪರ್ ಇಟ್ಟದ್ದು ನಾನು, ಇದು ಬೀಳ್ತದೆ ಇದರಲ್ಲಿ ಇಟ್ಟರೆ. ಇಲ್ಲದ್ರೆ ಇದು ಬಟ್ಟೆ ಕೂಡ ಹಾಕ್ಬೋದು. ಹಾಗೆ ಸ್ವಲ್ಪ ಬಿಸಿಲಿಗೆ ಇಟ್ಟರೆ ನಿಮಗೆ ಅಕ್ಕಿ ಹಾಳಾಗುದಿಲ್ಲ. ಇದು ಇದು ಬಾಸ್ಮತಿ ರೈಸ್.
ನಮ್ಮ ಮನೆಗೆ ಒಂದು ಹೊಸತು ಮಾಡಿಸಿದ್ದೇವೆ, ಹಾಗೆ ನಿಮಗೆ ಕೂಡ ತೋರಿಸುವ ಅಂತೇಳಿ ತುಂಬ ಟೈಮ್ ಆಯ್ತು ಮಾಡಿಸಿ. ನಿಮಗೆ ತೋರಿಸ್ತೇನೆ ಫಸ್ಟ್. ನೋಡಿ ಈ ರೀತಿದ್ದು ನೆಟ್ಟು ಬಾಗಿಲು ಮಾಡಿಸಿದ್ದು, ಅದನ್ನು ತೆಗೀರಿ ಅಂತ ಒಮ್ಮೆ ನೋಡಿ. ಹೀಗೆ ಈಗಲ್ಲ ಒಂದು ತುಂಬ ಎಷ್ಟು ಒಂದು ಆರೇಳು ತಿಂಗಳಾಯ್ತಾ ಅಂತ ನೋಡಿ ಈ ರೀತಿ.
ತುಂಬ ಅಷ್ಟು ಅಷ್ಟಾಗಿಲ್ಲ ಅಂತ ನೋಡಿ, ಇದು ತೆಗೆದಿಡುದು, ಅದನ್ನು ಬಾಗಿಲು ಹಾಕುವ ಅಂತ ಇಲ್ಲ ಒಳಗಿದ್ದು.
ಹ್ಮ್ ನೋಡಿ ಈ ರೀತಿ ತೆಗೆದು ಹಾಕ್ಲಿಕ್ಕೆ
ಇದು ಈ ಡೋರ್ ಹಾಕಿದ್ದುಂಟಲ್ಲ, ಭಯಂಕರ ಬಿಸಿ.
ಇದನ್ನು ಹಾಕುದು ಗಾಳಿ ಬರ್ಲಿಕ್ಕೆ ಅಂತ, ಇಲ್ಲದ್ರೆ ಮನೆ ಉಂಟಲ್ಲ ಬಿಸಿ ಬಿಸಿ ಬಿಸಿ
ಇದನ್ನಿಗೆ ಹಾಕ್ಬೇಕು, ಗಾಳಿ ಬರ್ತದೆ, ಭಯಂಕರ ಬಿಸಿ. ಇದನ್ನು ಹಾಕಿಬಿಟ್ರೆ ನಿಮಗೆ ಎಂತ ಬರೋದು ಸಹ ಇಲ್ಲ, ಎಂತ ಕೂಡ ಆಗುದಿಲ್ಲ, ಗಾಳಿ ಚಂದ ಮಾಡಿ ಬರ್ತದೆ.
ಬರ್ತದೆ. ಈ ಸೈಡ್ ಇಲ್ಲೊಂದು, ಆ ಸೈಡ್ ಒಂದು ಹಾಕಿದ್ದೇವೆ, ಎರಡು ಎರಡು ಇದಕ್ಕೆ ಬಾಗಿಲಿಗೆ. ಅದು ತುಂಬ ಆಗ ಕಡಿಮೆ ಇತ್ತು, ಈಗ ರೇಟ್ ಜಾಸ್ತಿ ಆಗಿದೆ.
ಎರಡಕ್ಕೆ ಸ್ವಲ್ಪ ಜಾಸ್ತಿ ಗಟ್ಟಿ ಉಂಟದು.
ಇದಕ್ಕೆ ಎಷ್ಟಾಗಿದೆ?
ಇದಕ್ಕೆ ಒಂದು ಎಂಟು ಸಾವಿರ ಆಗಿದೆ ಅಂತ. ಇದಕ್ಕೆ ಒಂದಕ್ಕೆ ಅಲ್ಲ, ಇನ್ನೊಂದು ಆ ಸೈಡ್ ಒಂದು ಹಾಕಿದೆ. ಈ ಬೆಕ್ಕೊಂದು ಇಲ್ಲಿ ಕೂತ್ಕೊಳ್ಬೇಕಾ ಒಂದು ತೆಗಿಲಿಕ್ಕೆ ಆಗುದಿಲ್ಲ ಬೆಕ್ಕೊಟ್ಟ ಆಚೆಗ
ಹೌದು, ಇಲ್ಲೇ ಕೂತ್ಕೊಂಡು. ಹೌದು, ಹ್ಞೂ ಬಂತದ್ದು ಆಗ್ತದೆ, ಹೋಗುವ ಒಳಗೆ. ಹಾಗೆ ಇದು ನೋಡಿ ಈ ರೀತಿ ಚಂದ, ಗಾಳಿ ಬರ್ಲಿಕ್ಕೆ ಚಂದ. ಮತ್ತೆ ನಾವು ಡೋರ್ ಇಲ್ವಾ ಇಲ್ಲಿ ಓಪನ್ ಮಾಡಿ ಇಡ್ಬೋದು ನಮಗೆ. ಹಾಂ, ಓಪನ್ ಮಾಡಿ ಇಟ್ಟರೆ ಗಾಳಿ ಬರ್ತದೆ.
ಅಪ್ಪ
ಅದೀಗ ಇದಾಗಿದೆ, ಈಗ ಧೂಳು ಧೂಳು ಒಂಥರ ಬ್ಲರ್ ಉಂಟು, ಅದನ್ನೀಗ ಒರೆಸಿದ್ರೆ ಸರಿ ಆಗ್ತದೆ.
ಅದು
ಮತ್ತೆ ನೋಡಿ ಈ ರೀತಿ ನಮಗೆ ಫುಲ್ ಡೋರ್ ಹಾಕ್ಬೇಕಂತ ಏನಿಲ್ಲ, ನಾವು ಹಾಕಿ ಇಟ್ಟು ಹೋಗುದು. ಇಲ್ಲಿ ಹೀಗೆ ಇದಕ್ಕೆ ಅಯಸ್ಕಾಂತ ನೋಡಿ, ಇಲ್ಲಿ ಅಯಸ್ಕಾಂತ ಮ್ಯಾಗ್ನೆಟ್ ಹಾಕಿದ್ದಾರೆ ನೋಡಿ, ಇಲ್ಲಿ ಒಂದು ಅಲ್ಲಿ ಒಂದು.
ಟಕ್ಕನ ಕೂತ್ಕೊಳ್ತದೆ.
ಈ ಬೆಕ್ಕು ಅದನ್ನು ಸಹ ತೆಗೆದು ಬರ್ತದೆ, ತೆಗೆದು ಬರ್ತದೆ ನೋಡಿ.
ಅದು ಹೌದು, ಇಲ್ಲಿ ಒಂದು ಇಲ್ಲಿ ಒಂದು.
ಇಲ್ಲೊಂದು ಅಲ್ಲಿ ಒಂದು ಅಯಸ್ಕಾಂತ ಉಂಟು ಮ್ಯಾಗ್ನೆಟ್, ಅದು ಹೀಗೆ ಅಂಟುತ್ತದೆ ನೋಡಿ, ಹೀಗೆ ಹೀಗೆ ಅಂಟುತ್ತದೆ, ತೆಗೆದು ಬರ್ಲಿಕ್ಕೆ ಆಗ್ತದೆ ಹೀಗೆ. ಆ ಸೈಡ್ ಇನ್ನೊಂದು ಮನೆ, ಇನ್ನೊಂದು ಡೋರಿಗೆ ಹಾಕಿದ್ದೇವೆ ಅಲ್ಲಿಗೆ. ಈ ಬೆಕ್ಕುಂಟಲ್ಲ, ಈ ಡೋರನ್ನು ಇಲ್ಲಿ ನೋಡಿ ಹೀಗೆ ಇಟ್ ಹಾಕಿಕೊಂಡಿರ್ತದೆ, ಕೈಯಲ್ಲಿ ಹೀಗೆ ಹೀಗೆ ಮಾಡಿ ತೆಗೆದು ಹೋಗ್ತದೆ ಬೆಕ್ಕು. ಹ್ಮ್ ಈ ಈ ಡೋರಲ್ಲ, ಬ್ಯಾಕ್ ಸೈಡ್ ಇದ್ದು ಡೋರು, ಅಲ್ಲಿ ಡೋರಿಗೆ ಅಲ್ಲಿಗೆ ಬರೋದು. ಟಿಂಕು ಹಾ, ಡೋರನ್ನೆಲ್ಲ ತೆಗೆದು ಬರ್ತೀನಿ ನೀನು
ಇದು ಹಿಂದೆಗಡೆ ನೋಡಿ, ಇದಕ್ಕೆ ಸಾಕಿದ್ದು.
ಹೀಗೆ.
ಆವತ್ತೊಮ್ಮೆ ನಾವು ಮಾಡಿದ್ದೇವೆ ಗುಜೀರಿಯನ್ನು ಮಾಡಿದ್ದು ನಾವು.
ಹಾ, ಹೌದೌದೌದು, ನಾವೇ ಮಾಡಿದ್ದೆವು.
ಅದೆಲ್ಲ ಬೆಕ್ಕು ಹರಿದು ಲಗ್ಗಾಡಿ ತೆಗ್ದಿದೆ, ಇಲ್ಲಿಗೆ ಹೀಗೆ ಮಾಡಿ ಹೋಗಿದೆ.
ಹೌದು ಹೌದು, ಎಲ್ಲ ಲಗಡೆ ತೆಗೆದು.
ಇದು ಗಟ್ಟಿ ಉಂಟು ನೋಡಿ, ಇಲ್ಲಿ ಸಹ
ಇಲ್ಲಿ ಸೈಜ್ಕಾಂತ ನೋಡಿ, ಇಲ್ಲಿ ಹಾಕಿಸಿ ಹಾಕಿಸಿ, ಹಾ ಹಾಗೆ ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ನಿಮ್ಮ ಮನೆಗೆ ಹಾಕಿಸ್ಬೋದು.
ಹೀಗೆ ಕೂತ್ಕೊಳ್ತದೆ ನೋಡಿ, ಟಕ್ ಅಂತ.
ಇದು ಚಂದ. ಮತ್ತೆ ನಿಮಗೆ ಇದೆಲ್ಲಿ ಯಾರು ಮಾಡಿಸುದು ಅಂತ ಹೇಳಿದ್ರೆ ಪ್ಲೈವುಡ್ನ ಕೆಲಸ ಎಲ್ಲ ಮಾಡಿಸ್ತಾರೆ ಅಲ್ಲಿ, ಪ್ಲೈವುಡ್ ಇದ್ದೆಲ್ಲ ಕೆಲಸ ಕೆಲಸ ಮಾಡ್ತಾರೆ ಅವರಲ್ಲಿ ಕೇಳಿದ್ರೆ ಮಾಡ್ತಾರೆ. ನೆಟ್ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿ ಕೊಡ್ತಾರೆ. ಅದಕ್ಕೆ ಲಾಕ್ ಕೂಡ ಬೇಕಿದ್ರೆ ಮಾಡಿ ಕೊಡ್ತಾರೆ. ನಮಗೆ ಅದು ಲಾಕ್ ಅಂದ್ರೆ ಈಗ ಲಾಕ್ ಮಾಡಿದ್ರೆ ಹೊರಗೆ, ಈಗ ಒಳಗಿನಿಂದ ಲಾಕ್ ಮಾಡಿದ್ರೆ ಹೊರಗೆ ಇಲ್ಲರು ಬರೋರು ಇದ್ರೆ ಹೊರಗೆ ಹೋಗುವಾಗೆಲ್ಲ ಅದಕ್ಕೆ ನಮ್ಗೆ ಅಯಸ್ಕಾಂತ ಮ್ಯಾಗ್ನೆಟ್ ಹಾಕಿಸಿದ್ದು. ಅವರೇ ಹೇಳ್ತಾರೆ ಹೀಗೆ ಮಾಡಿದ್ರೆ ಹಾಗೆ ಆಗ್ತದೆ, ಹಾಗೆ ಹಾಗೆ. ಇದು ನಮಗೆ ಇದು ಹಾಕಿ ಬಾಗಿಲು ನಮಗೆ ತುಂಬ ಯೂಸ್ ಆಗಿದೆ. ಯಾಕೆ ಗೊತ್ತುಂಟಾ, ಮನೆ ಬಿಸಿ ಬೇಸಿಗೆ ಕಾಲದಲ್ಲಿ ಬಿ ಇದು ಬಿಸಿ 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 ಮನೆ, ಇದು ಓಪನ್ ಮಾಡುವಾಗ ಈ ತೋಟದಿಂದ ಸಹ ಒಂದು ಗಾಳಿ ಬರ್ತದೆ ಬ್ಯಾಕ್ ಸೈಡಿಗೆ, ಮತ್ತೆ ಎದುರು ಕೂಡ ನಮಗೆ ಇದಾಗ್ತದೆ. ಹಾಗೆ ಒಂದು ಮನೆಗೆ ಒಂದು ಹೊಸತು ಮಾಡಿಸಿದ್ದು, ಆ ಒಂದು ಆರೇಳು ತಿಂಗಳಾಯ್ತಾ ಅಂತ ಟೈಮ್ ಆಗಿದೆ. ಹಾಗೆ ಹಾಗೆ ಇದು ಹೇಳಿದ ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಯಾರಿಗಾದ್ರೂ ಮನೆಗೆ ಬೇಕಿದ್ರೆ ಮಾಡಿಸ್ಬೋದು ನಿಮ್ಮ ಊರಲ್ಲಿ ಎಲ್ಲ ಕೇಳಿ, ಹಾಗೆ ಹೇಳಿದ್ದು ವಿಷಯವನ್ನು.
ಬ್ರೋಕಲಿಯನ್ನು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು, ಇಲ್ಲದೆ ಎಲ್ಲಿಯಾದ್ರೂ ಹುಳ ಇದ್ರೆ ಅಂತ. ಹುಳ ಒಂದು ಸಹ ಸಿಗ್ಲಿಲ್ಲ, ಆದ್ರೂ ಕೂಡ ಒಂದು ಉಪ್ಪು ನೀರಲ್ಲಿ ಹಾಕುವ ಅಂತ.
ಆಗ ತಂದಿದ್ದೇವಲ್ಲ ಅದನ್ನೆಲ್ಲ ಕಟ್ ಮಾಡಿ ಆ, ಇದಕ್ಕೆ ಹಾಕಿದ್ದೇವೆ. ಮತ್ತೆ ದಂಟು,
ಮತ್ತೆ ಅದರದ್ದು ಇದು ಉಂಟಲ್ಲ, ಎಂತದು ದಂಟು, ಅದನ್ನು ಎಲೆತ್ತಿದ್ದು ಬೆಲ್ಲದದ್ದಲ್ಲ, ಅದನ್ನು ಸಹ ತುಂಡು ಮಾಡಿ ಹಾಕ್ಬೋದು ಪದಾರ್ಥಕ್ಕೆ, ಬಿಸಾಡುದು ಯಾಕೆ.
ಮತ್ತೆ ಇದು ನಿಜವಾಗಿ ಸಲಾಡ್ ಮಾಡ್ಲಿಕ್ಕೆ ಅಂತೆ, ನಾವು ಅದನ್ನು ಸುಕ್ಕರಿ ಇದು ಪಲ್ಯ ರೀತಿಯಲ್ಲಿ ಮಾಡುದು.
ನಾವೊಂದು ಪಲ್ಯ ಅಂತ ಒಂದು ಗ್ರೇವಿ ರೀತಿಯಲ್ಲಿ ಮಾಡುದು. ಬಟಾಣಿ ಮತ್ತು ಟೊಮೆಟೊ, ಈರುಳ್ಳಿ ಉಪ್ಪು ಹಾಕಿ ಬೇಯಿಸಿಟ್ಟದ್ದು.
ಬೇಯಿಸಿದ್ದಾರೆ.
ಅದಕ್ಕೆ ಈ ದಂಟನ್ನು ಫಸ್ಟಿಗೆ ಹಾಕ್ಬೇಕು. ಇದನ್ನು ಮಿಕ್ಸ್ ಮಾಡಬೇಕು. ಇನ್ನು ಜಾಸ್ತಿ ಮಿಕ್ಸ್ ಮಾಡಿದ್ರೆ ಉಂಟಲ್ಲ, ಎಲ್ಲ ಆಚೆ ಇದಾಗ್ತದೆ, ತುಂಡುಂಟಾಗ್ತದೆ. ಪದಾರ್ಥ ರೆಡಿ ಆಯ್ತು. ಇನ್ನು ಗ್ಯಾಸ್ ಗ್ಯಾಸನ್ನು ಆಫ್ ಮಾಡೋದು.
ಇವತ್ತಿನ ವ್ಲಾಗನ್ನು ಇನ್ನು ಮುಗಿಸುದು, ಇನ್ನು ಸ್ವಲ್ಪ ಬೇರೆ ಕೆಲಸ ಉಂಟು. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.